ChuChu ಮತ್ತು ಗೆಳೆಯರ ಕತೆಗಳು.
ಅದೊಂದು ಸುಂದರವಾದ ಮುಂಜಾನೆ. ChuChu ಮತ್ತೆ ಅವಳ ಫ್ರೆಂಡ್ಸ್ ಎಲ್ಲ ಪಾರ್ಕ್ಗ್ ಹೋಗ್ತಿದ್ದಾಗ ಅವ್ರಿಗೆ ದಾರಿಲಿ ಒಂದಷ್ಟು ನಾಯಿ ಮರಿಗಳು ಕಾಣ್ಸಿದ್ವು.
ಇಲ್ ನೋಡಿ, ನಾಯಿ ಮರಿಗಳು.
ಅವು ತುಂಬಾ ಪುಟ್ಟ ಮರಿಗಳು.
1, 2, 3, 4, 5, 6. ಒಟ್ಟು 6 ನಾಯಿ ಮರಿ ಇವೆ.
ಅಯ್ಯೋ ಪಾಪ, ಇವು ಅಳ್ತಾ ಇವೆ. ಇವಕ್ಕೆ ಹಸ್ವಾಗಿರ್ಬೇಕು, ಅದಕ್ಕೆ ಅಮ್ಮನ್ ನೆನ್ಸ್ಕೊಂಡ್ ಅಳ್ತಿವೆ. ನಾವ್ ಹೋಗಿ ಕುಡಿಯೋಕ್ ಸ್ವಲ್ಪ ಹಾಲ್ ತರೋಣ.
ChuChu ಅವಳ ಗೆಳೆಯರಿಗೆ ಆ ಮರಿಗಳನ್ನ ನೋಡ್ಕೋತೀರಿ ಅಂತ ಹೇಳಿ ಬೇಗ ಮನೆ ಕಡೆಗ್ ಹೋದ್ಲು. ಮರಿಗಳಿಗೆ ಕುಡಿಯೋಕೆ ರುಚಿ ರುಚಿಯಾದ ಹಾಲ್ ತಂದ್ಲು. ಮರಿಗಳಿಗೆ ತುಂಬಾನೇ ಹಸ್ವಾಗಿತ್ತು. ಅವೆಲ್ಲ ಗಟಗಟ ಅಂತ ಹಾಲ್ ಕುಡಿದ್ಬಿಟ್ವು. ಮರಿಗಳಿಗೆ ಹೊಟ್ಟೆ ತುಂಬಿದ್ಮೇಲೆ ಅವೆಲ್ಲ ಖುಷಿಯಿಂದ ಬಾಲ ಅಲ್ಲಾಡಿಸ್ತಾ ಮಕ್ಕಳ ಜೊತೆ ಆಟ ಆಡಿದ್ವು.
ಎಲ್ಲಿದೆ ನೋಡು, ಇಲ್ಲಿ ಇಲ್ಲಿ.
ಮರಿಗಳ ಅಮ್ಮ ಬರುತ್ತೆ ಅಂತ ಅವರೆಲ್ಲ ತುಂಬಾ ಹೊತ್ತು ಅಲ್ಲೇ ಕಾಯ್ತಾ ಇದ್ರು. ಆದ್ರೆ ಅಮ್ಮ ನಾಯಿ ಬರ್ಲೇ ಇಲ್ಲ.
ನಾವೀಗ ಮನೆಗ್ ಹೋಗ್ಬೇಕು. ಆದ್ರೆ ಈ ಮುದ್ದು ಮರಿಗಳ ಬಗ್ಗೆ ನಂಗ್ ಚಿಂತೆ ಆಗ್ತಿದೆ. ಅಮ್ಮ ಇಲ್ದೆ ಬದುಕೋಷ್ಟು ದೊಡ್ಡ ಮರಿಗಳಲ್ಲ ಇವು. ಹಾ,
ಅದೇನೋ ನಿಜ ChuChu, ಆದ್ರೀಗ ಹೊತ್ತಾಗ್ತಿದೆ, ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ. ಇವಾಗ ನಾವು ಮನೆಗ್ ಹೋಗಿ ನಾಳೆ ಬೆಳಗ್ಗೆ ಅವ್ರ ಜೊತೆ ಬಂದ್ ನೋಡೋಣ.
ChuChu ಮತ್ತೆ ಅವಳ ಗೆಳೆಯರು ಅಲ್ಲಿಂದ ಹೊರಡ್ತಿದ್ದ ಹಾಗೆ ನಾಯಿ ಮರಿಗಳು ಅವ್ರ ಹಿಂದ್ ಹಿಂದೆನೆ ಹೋಗೋಕೆ ಶುರು ಮಾಡಿದ್ವು.
ಓ, ಅಲ್ ನೋಡಿ, ಆ ಮರಿಗಳು ನಮ್ ಹಿಂದೆನೆ ಬರ್ತಾ ಇವೆ. ಅವಕ್ಕೆ ನಮ್ಮನ್ನ ಬಿಟ್ಟಿರೋಕಾಗ್ತಾ ಇಲ್ಲ. ಮನೆಗ್ ಕರ್ಕೊಂಡ್ ಹೋಗೋ ಹಾಗಿದ್ರೆ ಚೆನ್ನಾಗಿರ್ತಿತ್ತು.
ನಂಗೂ ಹಾಗೆ ಅನ್ನಿಸ್ತಿದೆ. ಆದ್ರೆ ನಾವು ಅಪ್ಪ ಅಮ್ಮಂಗೆ ಇದ್ರ ಬಗ್ಗೆ ಹೇಳಿಲ್ಲ. ಅವ್ರು ಏನಂತಾರೋ ಗೊತ್ತಿಲ್ಲ.
ಆ ನಾಯಿ ಮರಿಗಳನ್ನ ಒಂಟಿಯಾಗ್ ಬಿಡೋಕೆ ಚೂಚುಗೆ ಇಷ್ಟ ಇರ್ಲಿಲ್ಲ. ಅದಕ್ಕೆ ಅವನ್ನ ಜೊತೇಲಿ ಕರ್ಕೊಂಡ್ ಹೋದ್ಲು. ChuChu ಮನೆ ತಲುಪಿದ್ಮೇಲೆ ಅಪ್ಪ ಅಮ್ಮಂಗೆ ನಾಯಿ ಮರಿಗಳ ಬಗ್ಗೆ ತಿಳಿಸಿದ್ಲು.
ಅಮ್ಮ, ಅಪ್ಪ, ಈ ಪುಟಾಣಿ ನಾಯಿ ಮರಿಗಳು ಒಂಟಿಯಾಗಿದ್ವು. ನಮ್ಗಿವನ್ನ ಕಾಪಾಡ್ಬೇಕನ್ಸ್ತು.
ನೀನಿವನ್ನ ತಂದಿದ್ದು ನಮಗ್ ತುಂಬಾ ಖುಷಿ ಆಯ್ತು ChuChu.
ಕೆಲವು ಮರಿಗಳನ್ನ ಒಳ್ಳೆ ಜಾಗಕ್ಕೆ ಸೇರ್ಸೋಕೆ ನಾವು ಸಹಾಯ ಮಾಡ್ತೀವಿ.
ಇನ್ ಕೆಲವ್ನ ನಮ್ ಜೊತೆನೆ ಮನೇಲ್ ಸಾಕೊಳ್ಳೋಣ.
ನಿಜವಾಗ್ಲೂ?
ಹುರ್ರೇ!
ನೀವಿಬ್ರು ತುಂಬಾ ಒಳ್ಳೆಯವರು. Thank you.
ಚೂಚುಗೆ ತುಂಬಾ ಖುಷಿಯಾಯ್ತು. ನಾಯಿ ಮರಿಗಳ್ನ ಮನೇಲೆ ಸಾಕೋಕೆ ಒಪ್ಕೊಂಡಿದ್ದಕ್ಕೆ ಅವಳು ಅಪ್ಪ ಅಮ್ಮಂಗೆ ಧನ್ಯವಾದ ಹೇಳಿದ್ಲು. ನಾಯಿ ಮರಿಗಳು ಸಹ ಖುಷಿಯಿಂದ ಬಾಲ ಅಲ್ಲಾಡ್ಸಿದ್ವು. ಅವು ಒಳ್ಳೆ ಜಾಗ ತಲುಪೋಕೆ ಸಹಾಯ ಮಾಡಿದ ಚೂಚು ಅಪ್ಪ ಅಮ್ಮಂಗೆ ಅವು ಧನ್ಯವಾದ ಹೇಳಿದ್ವು. ಅದು ಒಂದು ಭಾನುವಾರದ ಬೆಳಿಗ್ಗೆ. ಚೂಚು ಪಾರ್ಕ್ನಲ್ಲಿ ಆಟ ಆಡ್ತಾ ಇದ್ಲು. ಆಗ ಅವಳಿಗೆ ಒಂದು ವಿಚಿತ್ರ ಶಬ್ದ ಕೇಳಿಸ್ತು.
ಆ, ಏನಿದು ವಿಚಿತ್ರ ಶಬ್ದ? ಈ ಪಾರ್ಕ್ನಲ್ಲಿ ಯಾವ್ದೋ ಪ್ರಾಣಿ ಕೂಗ್ತಾ ಇದೆ ಅನ್ಸುತ್ತೆ.
ಚೂಚು ತಿರುಗ್ ನೋಡ್ದಾಗ ಅಲ್ಲೊಂದು ಅಳಿಲ್ ಕಾಣಿಸ್ತು.
ಹಲೋ ಪುಟಾಣಿ, ನಿನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಆದ್ರೆ ನಿನ್ ಮುಖದಲ್ಲಿ ಯಾಕೋ ಖುಷಿ ಕಾಣಿಸ್ತಾ ಇಲ್ಲ. ನೀನ್ ಅಳ್ತಾ ಇದೀಯಾ ಅನ್ಸತ್ತೆ. ಓ, ನಿನ್ ಕಾಲಿಗೆ ಗಾಯ ಆಗಿದೆ ಅಲ್ವಾ?
ಅಳಿಲಿನ್ ಕಾಲಿಗೆ ಗಾಯ ಆಗಿರೋದನ್ನ ನೋಡಿ ಚೂಚು ಅದನ್ನ ಕೈಯಲ್ಲೆತ್ಕೊಂಡು ಅಲ್ಲಿಂದ ಹೊರಟ್ಬಿಟ್ಲು.
ಭಯ ಪಡ್ಬೇಡ ಪುಟಾಣಿ, ನಿನ್ ಗಾಯ ವಾಸಿ ಮಾಡೋರ್ ಹತ್ರ ನಾನ್ ನಿನ್ನ ಕರ್ಕೊಂಡು ಹೋಗ್ತೀನಿ.
ಅವಳು ಪಾರ್ಕಿನ್ ಗೇಟಿನ್ ಕಡೆ ಹೋಗ್ತಿರುವಾಗ ಕಸ್ಲಿ ಅವಳನ್ನ ಜೋರಾಗಿ ಕರ್ದ.
ಚೂಚು, ನಿಂತ್ಕೋ.
ಆದ್ರೆ ಚೂಚುಗೆ ಅವನ್ ಕೂಗಿದ್ದು ಕೇಳಿಸ್ಲಿಲ್ಲ. ಚೂಚು ಆ ಅಳಿಲನ್ನ ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡ್ ಬಂದ್ಲು. ವೆಟರ್ನರಿ ಡಾಕ್ಟರ್ ಅಂದ್ರೆ ಪ್ರಾಣಿಗಳ್ ಡಾಕ್ಟರ್ ಅಂತ ಅರ್ಥ.
ಡಾಕ್ಟ್ರೇ, ನನ್ಗೆ ಪಾರ್ಕ್ನಲ್ಲಿ ಈ ಅಳಿಯಲ್ ಸಿಕ್ತು. ಇದ್ರ ಕಾಲಿಗೆ ಗಾಯ ಆಗಿದೆ ಅನ್ಸುತ್ತೆ.
ಒಳ್ಳೆ ಕೆಲ್ಸ ಮಾಡ್ದೆ ಚೂಚು. ಈ ಅಳಿಲಿಗೆ ತುಂಬಾ ನೋವಾಗ್ತಿದೆ.
ಡಾಕ್ಟರ್ ಚೂಚು ಹತ್ರ ಮಾತಾಡ್ತಿರುವಾಗ ಕಸ್ಲಿ ಅಲ್ಲಿಗ್ ಬಂದ.
ಚೂಚು, ಆ ಚಿಕ್ಕ ಅಳಿಲು ನಂದು, ವಾಪಸ್ ಕೊಡು ಅದನ್ನ.
ನನ್ನ ಕ್ಷಮ್ಸು ಕಸ್ಲಿ, ನಂಗದ್ ಗೊತ್ತಿರ್ಲಿಲ್ಲ ಅದು ಅಳ್ತಾ ಇತ್ತು ಅಂತ ಇಲ್ಲಿ ಕರ್ಕೊಂಡ್ ಬಂದೆ. ನೋಡು, ಅದ್ರ ಕಾಲಿಗೆ ಗಾಯ ಆಗಿದೆ.
ಅದ್ ನನ್ಗೂ ಗೊತ್ತು. ನಾನದನ್ ಬೋನಲ್ಲಿ ಹಾಕುವಾಗ ಅದು ತಪ್ಪಿಸ್ಕೊಳಕ್ ಪ್ರಯತ್ನ ಮಾಡ್ತು, ಅದಕ್ಕೆ ಗಾಯ ಆಗಿದೆ ಅಷ್ಟೇ.
ಕಸ್ಲಿ, ನೀನ್ ಆ ಥರ ಮಾಡ್ಬಾರ್ದಿತ್ತು. ಪುಟ್ಟು ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಮತ್ತೆ ಬೋನಲ್ ಹಾಕೋದೆಲ್ಲ ತಪ್ಪು.
ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಮಕ್ಳ. ಮೊದ್ಲು ಆ ಅಳಿಲ್ಗೆ ಸಹಾಯ ಮಾಡೋಣ.
ಡಾಕ್ಟರು ಆ ಅಳಿಲಿನ್ ಕಾಲಿನ್ ಮೇಲೆ ನಿಧಾನವಾಗಿ ಔಷಧಿ ಹಚ್ಚಿದ್ರು.
ಆಮೇಲೆ ಅದಕ್ಕೆ ಹೊಸ ಬ್ಯಾಂಡೇಜ್ ಹಾಕಿದ್ರು. ಸ್ವಲ್ಪ ಹೊತ್ತಲ್ಲೇ ಅಳಿಲಿಗ್ ನೋವು ಕಮ್ಮಿ ಆಗಿ ಸ್ವಲ್ಪ ಸಮಾಧಾನ ಆಯ್ತು. ಆಮೇಲೆ ಡಾಕ್ಟರು ಕಸ್ಲಿಗ್ ಹೇಳಿದ್ರು,
ChuChu ಸರಿಯಾಗೆ ಹೇಳಿದ್ಲು ಕಸ್ಲಿ, ಪ್ರಾಣಿಗಳಿಗೆ ತೊಂದರೆ ಕೊಡೋದು ಒಳ್ಳೇದಲ್ಲ. ನಿನ್ನಿಂದ ಆ ಅಳಿಲ್ಗೆ ತುಂಬಾನೇ ನೋವಾಗಿದೆ. ಮತ್ತೆ ಆ ಅಳಿಲ್ನ ಮನೆ ಇರೋದು ಮರದ ಮೇಲೆ, ನಿನ್ ಬೋನ್ ಒಳಗಲ್ಲ. ChuChu, ನನಗನ್ಸುತ್ತೆ ಈ ಪುಟ್ಟ ಅಳಿಲ್ನ ನೀನು ಅದ್ರ ಮನೆಗೆ ತಲುಪಿಸ್ಬೇಕು ಅಂತ.
ಹಾ,
ChuChu ಅದನ್ನ ಜೋಪಾನ್ವಾಗಿ ಎತ್ಕೊಂಡು ಪಾರ್ಕಿನ್ ಕಡೆಗ್ ಹೋದ್ಲು. ಆ ಅಳಿಲನ್ನ ಒಂದು ಮರದ್ ಕೆಳಗ್ ಬಿಟ್ಲು. ಅಲ್ಲಿ ಬೇರೆ ಅಳಿಲ್ಗಳು ಆಟ ಆಡ್ತಿದ್ವು.
ನಿನ್ ಮನೆ ಬಂದ್ಬಿಡ್ತು ಪುಟಾಣಿ, ಜೋಪಾನ.
ಆ ಅಳಿಲು ಎಷ್ಟು ಖುಷಿಯಾಗಿದೆ ಅನ್ನೋದನ್ನ ChuChu ಕಸ್ಲಿಗೆ ತೋರ್ಸುದ್ಲು.
ಕಸ್ಲಿ, ನೋಡಿಲ್ಲಿ, ಈ ಅಳಿಲು ಅದ್ರ ಫ್ರೆಂಡ್ಸ್ ಜೊತೆ ತುಂಬಾ ಖುಷಿಯಾಗಿದೆ ಅನ್ನಿಸ್ತಿಲ್ವಾ?
ನಿನ್ ಮಾತು ನಿಜ ChuChu. ನಾನು ಆ ಅಳಿಲಿಗೆ ತೊಂದ್ರೆ ಕೊಡ್ಬಾರ್ದಿತ್ತು. ಇನ್ ಮುಂದೆ ನಾನು ಯಾವ ಪ್ರಾಣಿಗೂ ತೊಂದ್ರೆ ಕೊಡೋದಿಲ್ಲ.
ChuChu ಸಹಾಯದಿಂದ ಆ ಅಳಿಲು ಮತ್ತೆ ತನ್ನ ಫ್ರೆಂಡ್ಸ್ ಜೊತೆ ಖುಷಿಯಾಗಿ ಆಟ ಆಡ್ತಿತ್ತು. ಮತ್ತೆ ಕಸ್ಲಿ ತನ್ ಮಾತುಳಿಸ್ಕೊಂಡ. ಅವತ್ತಿಂದ ಅವನು ಯಾವ ಪ್ರಾಣಿಗೂ ತೊಂದ್ರೆ ಕೊಡ್ಲಿಲ್ಲ.